ಆ ಈಗ ಹಾವು ಕಣ್ ಹೆಂಗ್ ಮಾಡ, ಹಾವು ಕತ್ತಲಾರ್ದ ಬಿಟ್ಟಿದ್ರೆ ಎಷ್ಟು ಮಾಡ್ತಾನ. ಇದು ನಾ ಹೇಳಿದ್ದಲ್ರೆ, ಇದು ಬಸವಣ್ಣವ್ರು ಹೇಳಿದ್ದು ಹೇಳಕತ್ತಿಲ್ಲ. ಇವನೇ ಐದು ಬರೀ ಇದೇ ಹುಟ್ಟಿಸ್ಕೊಂಡು ಹೇಳ್ತದ. ಬಸವಣ್ಣವ್ರದೇ ಹೇಳಲ್ಲ ಏತಿಲ್ಲ. ಅಲ್ಲ ಚಂದ ತೋರಿಸ್ಕೊಂಡ್ರೆ ಮುಗಿದಲ್ಲ. ಹಾವು ಕಣ್ ಹೆಂಗ್ ಮಾಡಿದ್ರ ಅಂತ ಅದು ಕತ್ತಲಾರ್ದೆ ಬಿಡ್ತದ್ರೆ. ನಾಗರ ಪಂಚಮಿಗೆ ಊರಿಗೆ ಬಂದಾಳ, ಜೋಕಲ್ಲಿ ಎಲ್ಲಿ ಆಡ್ತಾರೆ ನಿಮ್ ಕಡೆ? ಹೊಲ್ದಾಗಿಂದ ಗಿಡಕ್ಕಿಂತ ಹಗ್ಗ ಕಟ್ಟಿ ಕಡೆಗೆ ಮನ್ಯಾಗ ಅಂದ್ರೆ ಜಂತಿಗೆ ಕಟ್ಟಿ ಹಿಂಗ ಆಡವ. ಒಂದು ಹುಲಿ ಹೊಂಟಿತ್ತ, ಅಯ್ಯ ನಾ ಯಾಕೆ ಗಿಡಕ್ಕೆ ಹಗ್ಗ ಕಟ್ಟಿ ಅಂತ ಜೋಕಾಲಿ ಹೇಳಿ, ಹ್ಯಾಂಗ ಹುಲಿ ಮೀಸಿ ಉದ್ದಿ ಅವತ್ತಂದು ಮೀಸಿ ಹಿಡ್ಕೊಂಡು ಜೋಕಾಲಿ ಆಡ, ಅದು ಹುಲಿ ತಿನ್ನಲಾರ್ದ ಬಿಟ್ಟಿತ್ತು. ಆ ಎಷ್ಟು ಬಳತನ. ಅದಕ್ಕಾಗಿ ನಂತರ ಬಸವಣ್ಣವರು ಏನ್ರಿ, ಕೂಡಲ ಸಂಗನ ಶರಣರ ಜೊತೆಯೊಳಗ ಮರೆತು ಸರಸ ಮಾಡಿದರೆ ಸುಣ್ಣದ ಹರಳು ಉಡಿಯಲ್ಲಿ ಕಟ್ಟಿಕೊಂಡು ಮಡುವ ಬಿದ್ದಂತ. ಅಪ್ಪಿತಪ್ಪಿ ಶರಣರನ್ನ, ಸಂತರನ್ನ, ಮಹಾತ್ಮರನ್ನ, ಸ್ವಾಮಿಗಳನ್ನ ನೀ ಕಾಡಿ ನೋಡ್ತೀನಿ, ಅವ್ರನ್ನ ಪರೀಕ್ಷೆ ಮಾಡಿ ನೋಡ್ತೀನಿ ಅಂತ ತಿಳ್ಕೊಂಡ್ರ ಸುಣ್ಣ ಸುಣ್ಣದ ಹಳ್ಳಂದ ಏನ್ರಿ ಉಡಿಯಾಗ ಕಟ್ಕೊಂಡು ಹೊಟ್ಟಿ ಕಟ್ಕೊಂಡು ನೀರಾಗ ಬಿದ್ದಂಗ. ಯಾಕೆ ಸುಣ್ಣ ಕುದೀತದಿಲ್ಲ, ಹೊಟ್ಟಿ ಸುಟ್ಟು. ಅದಕ್ಕಾಗಿ ಶರಣರನ್ನ ಸಂತರನ್ನ ಯಾವುದೇ ಕಾರಣಕ್ಕೂ ಕೂಡ ಪರೀಕ್ಷೆ ಮಾಡಬಾರ್ದು, ಅವ್ರಿಗೆ ಕಾಡಿ ನೋಡಬಾರ್ದು, ಪೀಡಿಸಿ ನೋಡಬಾರ್ದು. ಏನ್ರಿ ಅವ್ರ ಬಗ್ಗೆ ಅಂದ್ರೆ ನೀ ನೀ ಒಳ್ಳೇದು ಮಾಡಕ್ ಆಗ್ಲಿಲ್ಲ ಅಂದ್ರೆ ಕೂಡ ಕೆಟ್ಟದರೆ ಮಾಡಕ್ ಹೋಗ್ಬೇಡ. ಏನ್ರಿ ಇದ್ರ ಇದರಿಂದ ನಾವು ಏನ್ ಕಲಿಬೇಕಾಗಿ ಶರಣ ಬಸಪ್ಪ ಪುರಾಣದಿಂದ ಅಂತಂದ್ರ, ತಿಂಗಳ ತನಕ ನೀವು ಪುರಾಣ ಕೇಳಿದ್ರಿ, ನಮ್ಮ ಜೀವನದೊಳಗೆ ಕೆಟ್ಟದ್ ಮಾಡ್ಲಾರ್ದೇನೆ ಏನ್ರಿ ನಾವು ಒಬ್ರು ಶರಣರು, ನಾವು ಒಬ್ರು ಸಂತರಾಗ್ಬೇಕಾಗಿತ್ತು ಅಂತಂದ್ರ ಇನ್ನೊಬ್ರಿಗೆ ಒಳ್ಳೇದು ಮಾಡಿ, ಇನ್ನೊಬ್ರಿಗೆ ಉಪಕಾರ ಅಂತಕ್ಕಂಥ ಮಾಡಿ, ಇನ್ನೊಬ್ಬರನ್ನ ಏನ್ರಿ ಒಳ್ಳೆತನಕ್ಕಿಂತ ಬಳಸ್ಕೊಳ್ತಕ್ಕಂಥ ಪ್ರಯತ್ನ ಮಾಡಬೇಕು. ಅದಕ್ಕ ಮೂರು ವರ್ಷ ಏನ್ರಿ ನಾಳೆ ಮುಂಜಾನೆ ಒಂದು ಹತ್ತು ಮಿನಿಟ್ ಇರ್ತದೆ ನಮ್ಮ ಪುರಾಣ. ನಾಳೆ ಮುಂಜಾನೆ ನಮ್ದು ಕೇಳಲ್ಲ, ನೀವು ಮೆರವಣಿಗೆ ಗುಂಗನಾಗಿರ್ತೀರಿ, ಹೌದಿಲ್ರಿ? ಮುಂಜಾನೆ ಒಂದು ಹತ್ತು ಮಿನಿಟ್ ಅದ ಪುರಾಣ ಮಂಗಲ್ ಮಾಡ್ಬೇಕಲ್ಲ. ಮಂಗ್ ಅಂದಿಲ್ಲ ಇಲ್ರಿ, ಏ ಇಲ್ರಿ, ಹೋದ ವರ್ಷ ಮುಂಜಾನೆ ಏನ್ ಮಾಡಿದ್ರಿ? ಏ ಇಲ್ರಿ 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 ಇಲ್ಲ, ಹೋದ ವರ್ಷ ಮುಂಜಾನೆ ಮಾಡಿ ಮಧ್ಯಾಹ್ನ ಹೋಗ್ತೀನಿ ಬೇಡ, ನಾಳೆ ಮಾಡ್ತಾರೆ. ಇಲ್ರಿ. ಹೌದ್ರಿ, ನಾವು ಹೋಗ್ಬೇಕಲ್ಲ ಮತ್ತ ಗಂಡನ ಮನೆಗೆ. ಏನ್ರಿ ಮಂಗಳಾರ ಕಳ್ಸಾರತ್ ನಮಗೆ ಹೆಣ್ಮಗಳು. ಏನ್ರಿ ಯಾಕಂದ್ರ ತಿಂಗಳಾಯ್ತು ನಾವು ಮಠ ಬಿಟ್ಟು ಬಂದು. ಏನ್ರಿ ಆ ಹೋಗ್ಬೇಕಾರೆ ಇರ್ಲಿ, ನಾಳೆ ಸಂಜೆಗೆ ಪುರಾಣ ಮಂಗಲತ್ತ. ನಾಳೆ ಬೆಳಿಗ್ಗೆ ಏನೆಲ್ಲ ಕಾರ್ಯಕ್ರಮಗಳು ಇರ್ತಾವ, ಏನ್ರಿ, ಮೂರು ವರ್ಷಗಳ ಪರ್ಯಂತರವಾಗಿ ನಾವೆಲ್ಲ ಹೇಳ್ಕೊತಂತ ಬಂದೀವಿ. ಒಟ್ಟಾರೆ ಹೇಳ್ತಕ್ಕಂಥ ತಾತ್ಪರ್ಯ, ಯಾರು ಬಂದು ಹೇಳಿದ್ರು, ಯಾರೇ ಮಹಾತ್ಮರು ಹೇಳಿ, ಯಾರೇ ಶರಣರು ಹೇಳಿ, ಯಾರೇ ಸ್ವಾಮಿಗಳು ಬಂದು ಹೇಳಿದ್ರು ನೀವು ಒಳ್ಳೆಯವ್ರಾಗಿರುತ್ತೆ ಅನ್ನೋದಟ್ಟೆ. ಏನ್ರಿ, ಒಳ್ಳೆಯವರಾಗಿ ಬದುಕಾಗಿ ಬದುಕ್ರಿ. ಯಾಕಂದ್ರೆ ಧರ್ಮ ನಶಿಸಿ ಹೋಗ್ತಕ್ಕಂಥ ಪ್ರಸಂಗ ಬಂದಾವ. ಏನ್ರಿ, ಧರ್ಮ ಧರ್ಮದೊಳಗೆ ಅಂದ್ರೆ ಒಡಕ, ಧರ್ಮ ಧರ್ಮದೊಳಗೆ ಅಂದ್ರೆ ಕಿತ್ತಾಟ, ಧರ್ಮ ಧರ್ಮದೊಳಗೆ ಅಂದ್ರೆ ಜಗಳ ಬಂದು ಏನ್ರಿ ನಮ್ಮ ಧರ್ಮ ಅಂತಕ್ಕಂಥ ಹಾಳಾಗಿ ನಡೆದಿರ್ತಕ್ಕಂಥ ಪ್ರಸಂಗದೊಳಗ ಏನ್ರಿ ಕಂದಗಲ್ ಜನ ಯಾರೇ ನೋಡಿದ್ರು ಹತ್ತಿಕೊಂಡಂದ್ರ ಎಲ್ಲಾರು ಕೂಡ ಧರ್ಮ ಕಾಣ್ತದ ಹತ್ತಿಕೊಂಡಂದ್ರ ಅದ ಕಂದಗಲ್ ಊರಾಗಿಂದ ಕಾಣ್ತದ ಅನ್ನಂಗ ನೀವೆಲ್ಲರೂ ಅನಿಸ್ಕೋಬೇಕು. ಏನ್ರಿ, ನೀವೆಲ್ಲರೂ ಕೂಡ ಅನಿಸ್ಕೋಬೇಕು. ಯಾವತ್ತು ಮಠಕ್ಕೆ ಬರ್ರಿ, ಹಣೆ ತುಂಬಾ ವಿಭೂತಿರ್ಲಿ, ಲಿಂಗ ದೀಕ್ಷೆ ಮಾಡ್ಕೊಂಡಿರಿ, ಯಾರು ಲಿಂಗ ಲಿಂಗ ಕಟ್ಟಿಸ್ಕೊಂಡ್ರಿ, ಯಾರಿಂದ ಕಟ್ಟಿಸ್ಕೊಂಡ್ರಿ, ಆ ಗುರುವಿನ ಸ್ಮರಣೆ ಇರ್ಲಿ. ಐತಿಲ್ರಿ, ಲಿಂಗ ಕೊಟ್ಟು ಗುರುವಿನ ಸ್ಮರಣೆ ಒಳಗಿಂದ ಇರ್ರಿ, ಆನಂದದ ಜೀವನ ಅಂತಕ್ಕಂಥ ಕಳೀರಿ. ಕಳಿತೀರಿ ಅವ್ರು ಒಟ್ಟಾರೆ ಒಳ್ಳೆ ರೀತಿಯಿಂದ ಬದುಕ್ರಿ. ಯಾಕಂದ್ರೆ ನಾವೆಲ್ಲ ಎರಡು ವರ್ಷಗಳ ಪರ್ಯಂತವಾಗಿ ಪೂಜ್ಯರು ನಾವು ಏನ್ರಿ ನಿಮ್ಮೆಲ್ಲರ ಮನೆಗಳಿಗಿಂದ ಬಂದು ಏನ್ರಿ ನಿಮ್ ಚಟಾದಿಗಳನ್ನ ನಮ್ಮ ಜೋಳಿಗೆಗೆ ಹಾಕಿರಪ್ಪ ಅಂತ ತಿಳ್ಕೊಂಡು ಪೂಜ್ಯರ ಪಾದ ಬಡಿಸ್ಕೊಂಡು ಚಟಾದಿಗಳನ್ನೆಲ್ಲ ಜೋಳಿಗೆಗೆಲ್ಲ ಹಾಕಿಸ್ಕೊಂಡಿರ್ತಕ್ಕಂಥವ್ರು. ದಯವಿಟ್ಟಂದ ಇನ್ನೊಂದು ಯಾರು ಉಳಿದಿದ್ರಿ ಅಂತಂದ್ರು ಅವರೆಲ್ಲ ಚಟಗಳೆಲ್ಲ ಬಿಡ್ರಿ. ಯಾಕಂದ್ರ ಅದು ಚಟ ಬಿಟ್ರ ನಿಮ್ ಮನೆತನಕ್ಕೆ ಒಳ್ಳೇದು, ನಿನಗೂ ಒಳ್ಳೇದು, ನಿನಗೂ ಕೂಡ ಗೌರವ ಹೌದಲ್ರಿ. ಆ ಗೌರವದಿಂದ ಬದುಕ ಬದುಕ್ತಕ್ಕಂಥದ್ದು ಬಹಳ ದೊಡ್ಡದು. ಯಾಕಂದ್ರೆ ಮತ್ತೆ ಮತ್ತೆ ಹುಟ್ಟಿ ಬರ್ಲಕ್ಕ ಹುಲ್ಲು ಬೀಜ ಅಲ್ಲ, ಏನೋ ಇದು ಅಪರೂಪದ ಜನ್ಮ, ಏನೋ ಒಂದು ಶ್ರೇಷ್ಠವಾಗಿರ್ತ ಮನುಷ್ಯ ಜನ್ಮಕ್ಕೆ ಅಂತ ಬಂದೀವಿ. ಇಲ್ಲಿ ಒಳ್ಳೆಯವರಾಗಿ ಧರ್ಮವಂತರಾಗಿ ಬದುಕಿಂದ ನಾವು ನೀವೆಲ್ಲ ಕೂಡ ಹೋಗೋಣ ಅಂತನ್ನುವಂಥ ಮಾತನ್ನು ಇವತ್ತಿನ ದಿವಸ ಅಂತ ಹೇಳುತ್ತಾ, ಯಾರೋ ಸಣ್ಣ ಮಕ್ಕಳು ಕವನಗಳು ಬರ್ದಾರ. ಗುಲಾಬಿಯಂತ ಪ್ರೀತಿ, ಸಂಪಿಗೆಯಂತೆ ನಗು, ಮಲ್ಲಿಗೆಯಂತೆ ಹೃದಯ.